ಕರ್ನಾಟಕದ ನಾಡಿನ ಉದ್ದಕ್ಕೂ ನಮ್ಮ ರಾಜ ಸಂಗೀತ ಇರ್ಬೋದು, ನಮ್ಮ ನೇರಳೆಕೆರೆ ಪ್ರೇಮ್ ಕುಮಾರ್ ಇರ್ಬೋದು, ಭಾಳಷ್ಟು ಯುವ ಜನರಲ್ಲಿ ಒಂದು ಹೋರಾಟದ ಸ್ಫೂರ್ತಿನ ಹಚ್ಚುತ್ತಾ, ಮತ್ತು ಗ್ರಾಮೀಣ ಸೊಗಡನ್ನು ಹಚ್ಚುತ್ತಾ, ಮತ್ತು ಗ್ರಾಮೀಣ ಕಲಾ ಮತ್ತು ಈ ನಾಡಿನ ರೈತರ ಬಗ್ಗೆ ಅಪಾರವಾದ ಕಾಳಜಿ ಇಟ್ಕೊಂಡು, ರೈತರ ಇದ್ದ ದೇಶ, ರೈತರ ಎಂದರೆ ಭಾರತ ಅಂತ ತಿಳ್ಕೊಂಡು ಇವತ್ತು ಆ ರೈತರಲ್ಲಿ, ಗ್ರಾಮೀಣ ಮಕ್ಕಳಲ್ಲಿ, ಇವತ್ತು ಏನು ಚಿಕ್ಕ ಮಕ್ಕಳಲ್ಲಿ, ಆ ಒಂದು ಯುವಕರಲ್ಲಿ ರೈತರ ಬಗ್ಗೆ ಗೌರವವನ್ನು ಹೆಚ್ಚಿಸ್ತಾ, ಈ ದೇಶದಲ್ಲಿ ಇನ್ನೂ ರೈತರು ಹೆಚ್ಚಲಿ, ರೈತರಿಗೆ ಇನ್ನೂ ಹೆಣ್ಮಕ್ಳು ಕೂಡ ಬರಲಿ ಅಂತ ಏನು ಆಸೆ. ಇಬ್ಬರು ಏನು ಯೂಟ್ಯೂಬರ್ಸ್ ಇದ್ದಾರೆ, ಒಂದು ಮಂಡ್ಯ, ಒಂದು ಚಾಮರಾಜನಗರ. ಭಾಳ ಸಂತೋಷ ಆಗುತ್ತದೆ. ಈ ಎರಡು ಕುಡಿಗಳಿಗೆ ಮಂಡ್ಯ, ಚಾಮರಾಜನಗರ ಎರಡು ಹತ್ತತ್ರ ಗಡಿ ಜಿಲ್ಲೆಗಳು. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ, ನಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ, ಜೊತೆಗೆ ಭಗವಂತ ಅವ್ರುಗಳಿಗೆ ಒಳ್ಳೆ ಆಶೀರ್ವಾದ, ಆರೋಗ್ಯವನ್ನು ಕೊಡಲಿ ಅಂತ ಕೇಳ್ಕೊತಾ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ಅವರು ಇನ್ನೂ ಹೆಚ್ಚಿನ ಮಟ್ಟಿಗೆ ಬೆಳೀಲಿ, ಇಬ್ಬರು ಬೆಳೆದು ಈ ದೇಶದ ರೈತರ ಬಗ್ಗೆ ಬಹಳಷ್ಟು ಜನಗಳಿಗೆ ಅರಿವು ಮೂಡಿಸಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ.
ಪ್ರೇಮ್ ಕುಮಾರ್ ಅವರ ಯೂಟ್ಯೂಬ್ ಪೇಜು ಶ್ರಮಜೀವಿ ಮತ್ತು Mandya brand Facebook page follow ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ.
ಸುಮಾರು 50ರಿಂದ 100 ಕಿಲೋಮೀಟ್ರು ಹೊನ್ನೂರು ಹಾಗೆ ಬಂಡೀಪುರ ಬಾರ್ಡ್ರಿಂದ ಬಂದಿರುವಂಥ ನಮ್ಮ ಹೊನ್ನೂರು ಪ್ರಕಾಶಣ್ಣವರು ಹಾಗೆ ಅವರ ಟೀಮ್ ಏನಿದೆ, ನಮ್ಮ ರೈತರ ಟೀಮು, ತುಂಬ ಖುಷಿಯಾಗುವಂಥ ವಿಚಾರ ಅಲ್ಲಿಂದ ಬಂದಿರೋದು. ನಮ್ಮ ರೈತರನ್ನ ಉದ್ದೇಶಿಸಿ ಮಾತಾಡಿದಂಥದ್ದು ತುಂಬ ಸ್ಫೂರ್ತಿದಾಯಕವಾಗಿತ್ತು. ಹಾಗೆ ಇವರು ಪ್ರತಿಯೊಂದು ಮಾತಾಡುವಂಥದ್ದು, ಇವರ ಹೋರಾಟಗಳೆಲ್ಲ ರಾಜ ಸಂಗೀತ, ಹಾಗೆ ಇನ್ನು ಕೆಲವೊಂದು ಯೂಟ್ಯೂಬ್ ಚಾನಲ್ಲು, ಫೇಸ್ಬುಕ್ ಪೇಜೆಲ್ಲ ಐತೆ. ದಯವಿಟ್ಟು ನಾವು ರೈತರದ್ದು ಕೇಳ್ಕೊಳಂಗಿಲ್ಲ ದಯವಿಟ್ಟು ಅಂತ, ಆದರೂ ಕೇಳ್ತಿದ್ವಿ. ಯಾಕೆಂದ್ರೆ ರೈತರು ಮುನ್ನೆಲೆಗೆ ಬರಬೇಕು. ಅದರಲ್ಲೂ ಇಂಥ ಹಿರಿಯ ಜೀವಿಗಳು, ಹಿರಿಯ ಹೋರಾಟಗಾರರು, ಅವ್ರಿಗೆ ನಮ್ಮಂಥ ಶಕ್ತಿಶಾಲಿ ಯುವಕರು ಬೆಂಬಲವಾಗಿ ನಿಲ್ಬೇಕು ಪ್ರತಿ ಹಂತದಲ್ಲೂ ಕೂಡ. ಯಾಕೆಂದ್ರೆ ಏಜ್ ಆಯ್ತಾ ಇದೆ, ಅವ್ರಿಗೇನು ಇಷ್ಟೆಲ್ಲ ಹೋರಾಟಗಳು ಬೇಕಿಲ್ಲ. ಆದ್ರೆ ನೆಕ್ಸ್ಟ್ ಮುಂದಿನ ಪೀಳಿಗೆಗಳೇನಿದೆ, ರೈತರ ಬದುಕೇನಿದೆ, ಅದನ್ನ ತುಂಬಾ ಹಸನ್ ಮಾಡಬೇಕು. ನಾವು ಭವಿಷ್ಯಕ್ಕೆ ತುಂಬಾ ಒಳ್ಳೆಯ ಉತ್ತಮವಾದ ಮಾರ್ಗ ಹಾಕೊಡ್ಬೇಕು. ಅದರಲ್ಲೂ ಸಾವಯವ ಕೃಷಿ ಹಾಗೂ ನೈಸರ್ಗಿಕ ಕೃಷಿಲಿ ಅಂತ ಅನ್ನೋದು ಅವರ ಉನ್ನತವಾದಂಥ ಆಶಯ. ಅದಕ್ಕೆ ನಾವೆಲ್ಲರೂ ಒಂದು ಶಕ್ತಿಯಾಗಿ ದನಿಗೂಡಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ, ಇಲ್ಲಿವರೆಗೂ ಬಂದಿರುವಂಥ ಇವರು ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನ ಈ ಮೂಲಕ ನಾನು ತಿಳಿಸ್ತಿದ್ದೀನಿ. ತುಂಬ ಹೃದಯದ ಧನ್ಯವಾದಗಳನ್ನ ಎಲ್ರಿಗೂ. Thank you, thank you so much. ಹಾಗೆ ನಮ್ಮೂರಿನ ಯುವಕರು ಪ್ರತಿಯೊಬ್ಬರು ರೈತರೇ ಇಲ್ಲಿ ಇರುವಂಥದ್ದು. ಎಲ್ಲರ ಹೆಸರು ತಗೊಳಕ್ ಹೋಗಲ್ಲ, ಬಟ್ ಎಲ್ಲರೂ ನಮ್ಮ ಸ್ನೇಹಿತರೇ ಅವರೇ. ಎಲ್ಲರನ್ನೂ ಅವ್ರನ್ನ ಪ್ರೀತಿ ಅಭಿಮಾನದಿಂದ ಕಾರ್ಯಕ್ರಮ ಮುಗಿದ ಮೇಲೂ ಕೂಡ ಬಂದು ಅವ್ರ ಜೊತೆಯಲ್ಲಿ ಮಾತಾಡಿಸುವಂಥದ್ದು, ಅವ್ರನ್ನ ಬೀಳ್ಕೊಡ್ತಾ ಇರುವಂಥದ್ದು ತುಂಬಾ ಖುಷಿಯಾಗುವಂಥ ವಿಚಾರ. ಇದೇ ರೀತಿ ಒಳ್ಳೊಳ್ಳೆ ಕೆಲಸಗಳು ಮುಂದೆ ನಡೀಲಿ, ನಮ್ಮಂಥವ್ರಿಗೂ ಒಂದು ಸ್ಫೂರ್ತಿ ಸಿಗಲಿ ಅಂತ ಹೇಳ್ತಾ ಈ ಮೂಲಕ ಎಲ್ರಿಗೂ ನಾನು ನಮಸ್ಕಾರ ಹೇಳ್ತಿದ್ದೀನಿ. ಪ್ರೇಮ್ ಕುಮಾರ್ ನೇರಳೆಕೆರೆ, ಮಂಡ್ಯ. ಎಲ್ರಿಗೂ ನಮಸ್ಕಾರ.
ಯುವಕರಿಗೆ ಮಾದರಿಯಾಗಿದ್ರಿ, ಮಾದರಿಯಾಗಿದ್ರಿ.